ನಿನ್ನ ಹತ್ರ ಒಂದು ಪ್ರಶ್ನೆ ಕೇಳಲಾ?
ಕೇಳು.
ಆಕಾಶದಲ್ಲಿರೋ ಒಂಬತ್ತು ಗ್ರಹಗಳು ನಮ್ಮ ಜೀವನದ ಮೇಲೆ ಏನೇನು ಪ್ರಭಾವ ಬೀರುತ್ತೆ ಅಂತ ತಿಳಿಸ್ಕೊಡ್ತೀಯಾ?
ಆಯಿತು, ತಿಳಿಸ್ಕೊಡ್ತೀನಿ. ನೀನು ಕೇಳ್ತಿರೋ ಪ್ರಶ್ನೆ ಈ ಭೂಮಿಯನ್ನು ಗ್ರಹನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾ ಇರೋ ಆ 9 ಗ್ರಹಗಳ ಬಗ್ಗೆ ಕೇಳ್ತಾ ಇದೆಯಾ? ಸರಿ ಆಯಿತು, ನಿನಗೆ ಈಸಿಯಾಗಿ ಅರ್ಥ ಆಗೋ ಥರ ನಾನು ಈ ದಿನ ವಿವರಿಸ್ತೀನಿ. ಈ 9 ಗ್ರಹಗಳು ನಮ್ಮ ಜೀವನವನ್ನು ಯಾವ ರೀತಿ ಆಟ ಆಡಿಸುತ್ತೆ ಅಂದರೆ ಅದನ್ನು ತಿಳ್ಕೊಳೋದೇ ಈ ವಿಡಿಯೋ. ಅದ್ಭುತವಾದ ವಿಚಿತ್ರ ವಿಸ್ಮಯ ವಿಚಾರಗಳು. ಈ 9 ಗ್ರಹಗಳ ಹೆಸರುಗಳು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು. ಮೊದಲಿಗೆ ಸೂರ್ಯ, ಚಂದ್ರ. ಸೂರ್ಯನನ್ನು ಗ್ರಹಗಳ ತಂದೆ ಎಂದು, ಚಂದ್ರನನ್ನು ಗ್ರಹಗಳ ತಾಯಿ ಎಂದು ಕರೆಯುತ್ತಾರೆ. ಈ ಇಬ್ಬರ ಸಂಯೋಗದಿಂದ ಈ ಭೂಮಿ ಮೇಲಿರುವ ಮನುಷ್ಯನು ಹಾಗೂ ಸಕಲ ಜೀವ ಜಂತುಗಳು, ಮರಗಿಡಗಳು, ಜೀವವಿರುವ ಸಕಲ ಜೀವರಾಶಿಗಳಿಗೂ ಸೂರ್ಯ ಚಂದ್ರನೇ ತಂದೆ ತಾಯಿ. ಇದೇ ರೀತಿ ಮನುಷ್ಯರಲ್ಲೂ ತಂದೆ ತಾಯಿಯ ಸಂಯೋಗದಿಂದ ಅವರಿಗೆ ಮಕ್ಕಳಾಗಿ ನಾವು ಜನಿಸುತ್ತೇವೆ. ಶಾಸ್ತ್ರ ಮತ್ತು ಗ್ರಂಥಗಳ ಪ್ರಕಾರ ನಮ್ಮೆಲ್ಲರ ತಂದೆ ತಾಯಿಯನ್ನು ಸೂರ್ಯಚಂದ್ರರಿಗೆ ಹೋಲಿಸುತ್ತಾರೆ. ಅವರಿಬ್ಬರ ಪ್ರೀತಿ ವಾತ್ಸಲ್ಯದಲ್ಲಿ ನಾವು ಬೆಳೆದು ದೊಡ್ಡವರಾಗ್ತೇವೆ. ಹಾಗೆಯೇ ಸಾಗುತ್ತಾ ನಮ್ಮ ಜೀವನ ಮುಂದುವರಿಯುತ್ತಿರುತ್ತದೆ. ನಮಗೆ 1 ವರ್ಷದ 6 ತಿಂಗಳು ಅಥವಾ 2 ವರ್ಷ ಆಗುವಾಗ ನಮ್ಮ ಜೀವನಕ್ಕೆ ಮಂಗಳನ ಆಗಮನ. ಈ ಮಂಗಳ ಗ್ರಹದ ಅಧಿದೇವತೆಗಳು ಹನುಮಂತನು ಹಾಗೂ ಸುಬ್ರಹ್ಮಣ್ಯನು. ನಮ್ಮ ದೇಹದಲ್ಲಿ ಹರಿಯುವ ರಕ್ತ ಮತ್ತು ಶಕ್ತಿ ಈ ಗ್ರಹದಿಂದಲೇ ನಮಗೆ ಸಿಗುತ್ತದೆ. ಈ ಗ್ರಹಕ್ಕೆ ಇನ್ನೊಂದು ಹೆಸರು ಕುಜಗ್ರಹ. ಈ ಮಂಗಳ ಗ್ರಹದ ಆಗಮನದಿಂದ ತಾಯಿ ತಂದೆಯ ಮಡಿಲಲ್ಲಿ ಮಲಗಿರುವ ಮಕ್ಕಳಿಗೆ ಶಕ್ತಿ ಮತ್ತು ಚೈತನ್ಯ ಸಿಗುತ್ತದೆ. ಆಗಲೇ ಮಕ್ಕಳು ಶುರು ಮಾಡುವುದು ಮಂಗನ ಆಟ. ಇನ್ನು 4ನೇ ಗ್ರಹ ಬುಧ ಗ್ರಹ. ನಮ್ಮೆಲ್ಲರ ಅನುಭವದ ಪ್ರಕಾರ ಹಿರಿಯರು ನಮಗೆಲ್ಲ ಒಂದು ಮಾತು ಹೇಳ್ತಾರೆ, ಏ ಮರಿ, ನೀನು ದೊಡ್ಡವನಾಗಿದ್ದೀಯಾ, ನೀನು ಮಾಡೋ ಒಂದೊಂದು ತಪ್ಪುಗಳು ಕೂಡ ಇನ್ನು ಮುಂದಕ್ಕೆ ದೇವ್ರ ಹತ್ರ ಲೆಕ್ಕ ಇರುತ್ತೆ ಅಂತ ಹೇಳ್ತಾರಲ್ಲ, ಆಗಲೇ ನಮ್ಮ ಜೀವನಕ್ಕೆ ಬುಧಗ್ರಹದ ಆಗಮನ. ಈ ಬುಧಗ್ರಹದ ಅಧಿದೇವತೆಗಳು ವೈಕುಂಠಾಧಿಪತಿ ವಿಷ್ಣು ಹಾಗೂ ಶಿವಪಾರ್ವತಿಯ ಪುತ್ರನಾದ ಗಣಪತಿ. ಈ ಗ್ರಹ ನಮ್ಮ ಮೆದುಳನ್ನು ವಿಕಸಿತಗೊಳಿಸಲು ಸಹಾಯ ಮಾಡುತ್ತದೆ. ಈ ಗ್ರಹ ನಮ್ಮ ಬುದ್ಧಿ, ಆಲೋಚನೆ, ವಿವೇಕ ಹಾಗೂ ವಿಚಾರಗಳನ್ನು ವೃದ್ಧಿಸುತ್ತದೆ. ಹಾಗೆಯೇ ನಮ್ಮ ಜೀವನ ಸಾಗುತ್ತಾ ನಾವು ದೊಡ್ಡವರಾಗುತ್ತಿರಬೇಕಾದರೆ ಮುಂಬರುವ ಗ್ರಹವೇ 5ನೇ ಗ್ರಹ ಗುರುಗ್ರಹ.
ಗುರುಗ್ರಹದ ಅಧಿದೇವತೆ ಬೃಹಸ್ಪತಿ. ಶುಕ್ರಗ್ರಹ ದೈತ್ಯರಿಗೆ ಗುರುವಾದರೆ ಗುರುಗ್ರಹ ದೇವಾನ್ ದೇವತೆಗಳಿಗೆ ಗುರು. ಈ ಗುರುಗ್ರಹ ನಮ್ಮ ಜೀವನದಲ್ಲಿ ಯಾವ ರೀತಿ ಬರುತ್ತಾರೆ ಎಂದರೆ, ನಾವೆಲ್ಲರೂ ವಿದ್ಯಾಭ್ಯಾಸಕ್ಕೆಂದು ಹೋಗುವ ಶಾಲೆಗಳಲ್ಲಿ ನಮಗೆ ಸಿಗುವ ಗುರುಗಳು ನಮ್ಮ ಪೂಜ್ಯ ಶಿಕ್ಷಕರು. ನಮ್ಮ ಜೀವನ ಹಾಗೆಯೇ ಶಾಲೆಗಳಲ್ಲಿ ಸಾಗುತ್ತಾ ಇರಬೇಕಾದರೆ ಮುಂಬರುವ ಗ್ರಹವೇ ಶುಕ್ರಗ್ರಹ. ರಾಕ್ಷಸರ ಗುರುಗಳಾದಂತಹ ದೈತ್ಯಗುರು ಶುಕ್ರಾಚಾರ್ಯರು. ಈ ಗ್ರಹದ ಪ್ರಭಾವವು ನಮ್ಮ ಜೀವನದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂದರೆ, ನಮ್ಮ ಜೀವನದಲ್ಲಿ ನಮಗೆ ಸಿಗುವ ಸುಖ, ಭೋಗ, ಐಷಾರಾಮಿ ಜೀವನ, ಸುಳ್ಳು, ಮೋಸ, ಕಪಟ, ಪ್ರೀತಿ, ಪ್ರೇಮ, ಪ್ರಣಯ ಇದೆಲ್ಲದರ ಸಂಯೋಗದಿಂದ ಆಗುವುದೇ ಪ್ರಳಯ. ಏನು ಇದು ಪ್ರಳಯವೆಂದರೆ, ಈ ಶುಕ್ರಗ್ರಹ ನಮ್ಮ ಜೀವನದಲ್ಲಿ ಯಾವ ವಯಸ್ಸಿನಲ್ಲಿ ಬರುತ್ತದೆ ಎಂದರೆ ಸರಿಸುಮಾರು 15 ವಯಸ್ಸಿನಿಂದ 25 ವರ್ಷದವರೆಗೆ. ನಮ್ಮ ಜೀವನದಲ್ಲಿ ಶುಕ್ರಗ್ರಹ ಬಂದಾಗಲೇ ಪ್ರಳಯ. 15 ವರ್ಷದಿಂದ 25 ವರ್ಷದ ಒಳಗೆ ನಾವು ಒಳ್ಳೆಯ ವಿದ್ಯಾಭ್ಯಾಸ ಕಲಿತು ಒಂದು ಉನ್ನತ ಶಿಕ್ಷಣವನ್ನು ಪಡೆಯಲು ಸೂಕ್ತ ಒಳ್ಳೆಯ ಸಮಯ. ನಾವು ಹಾಳಾಗುವ ಸಮಯವೂ ಇದಾಗಿರುತ್ತದೆ. ನಾವು ಚೆನ್ನಾಗಿ ಓದಿ ವಿದ್ಯಾಭ್ಯಾಸ ಕಲಿತು ಒಂದು ಉನ್ನತ ಸ್ಥಾನಕ್ಕೆ ಏರುವ ಮುನ್ನವೇ ಶುಕ್ರಗ್ರಹದ ಆಗಮನದಿಂದ ನಾವು ಪ್ರೀತಿ, ಪ್ರೇಮ, ಪ್ರಣಯ ಇದೆಲ್ಲದರ ಬಲೆಗೆ ಬಿದ್ದು ಜೀವನವನ್ನು ಹಾಳು ಮಾಡಿಕೊಳ್ಳುವ ಸಮಯವಾಗಿರುತ್ತದೆ. ಆ ವಯಸ್ಸಿನಲ್ಲಿ ನಮ್ಮ ಜೀವನದಲ್ಲಿ ಎರಡು ಗ್ರಹಗಳು ಕಾರ್ಯನಿರ್ವಹಿಸುತ್ತಿರುತ್ತವೆ, ಗುರುಗ್ರಹ ಹಾಗೂ ಶುಕ್ರಗ್ರಹ ಸಂಯೋಗದಿಂದ. ಆ ವಯಸ್ಸಿನಲ್ಲೇ ನೋಡಿ, ಗುರುಬಲದ ಪ್ರಭಾವದಿಂದ ಕೆಲವರು ಉನ್ನತ ಶಿಕ್ಷಣ ಪಡೆದು ಉನ್ನತ ಸ್ಥಾನಕ್ಕೆ ಏರ್ತಾರೆ. ಇನ್ನು ಕೆಲವರು ಪ್ರೀತಿ, ಪ್ರೇಮ, ಪ್ರಣಯ, ಸುಖಭೋಗಗಳ ಹಿಂದೆ ಹೋಗಿ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಇನ್ನು ಏಳನೆಯ ಗ್ರಹ ಶನಿಗ್ರಹ. ಈ ಶನಿಗ್ರಹದ ಅಧಿದೇವರು ನೀಲವರ್ಣಾಯ ವಿದ್ಮಹೇ ಛಾಯಾಪುತ್ರಾಯ ಧೀಮಹಿ ತನ್ನೋ ಶನಿಶ್ಚರ ಪ್ರಚೋದಯಾತ್. ಶನಿಶ್ಚರ ದೇವರು. ಈ ಗ್ರಹವು ನಮ್ಮ ಜೀವನದಲ್ಲಿ ಆಗಮನದ ಸಮಯ ಮದುವೆ, ಸಂಸಾರ, ಮಕ್ಕಳು ಮತ್ತು ವೃದ್ಧಾಪಿ ವಯಸ್ಸಿನವರೆಗೂ ಹಿಂದಿನ ಜನ್ಮದ್ದು ಮತ್ತು ಈ ಜನ್ಮದ ನಾವು ಮಾಡಿರುವ ಪುಣ್ಯ ಪಾಪದ ಕರ್ಮದ ಪುಸ್ತಕವಿಡಿದು ನಮ್ಮ ಜೀವನದಲ್ಲಿ ಬರುತ್ತಾನೆ. ಅನಾರೋಗ್ಯವೆಂದರೇನು? ಬಡತನ ಮತ್ತು ಶ್ರೀಮಂತಿಕೆ ಎಂದರೆ ಏನು? ಅಹಂಕಾರವೆಂದರೇನು? ಕಷ್ಟವೇನೆಂದರೇನು? ಮೋಸವೆಂದರೇನು? ಕಪಟವೆಂದರೇನು? ದುರ್ಬುದ್ಧಿಗಳು ಯಾವುದು? ದುರಭ್ಯಾಸಗಳು ಯಾವುದು? ಇದೆಲ್ಲವನ್ನು ನಮಗೆ ಅರ್ಥವಾಗುವಂತೆ ಬಿಡಿಸಿ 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 ಹೇಳಿಕೊಡುತ್ತಾನೆ. ಶನಿಶ್ಚರನು ಬರುತ್ತಾನೆಂದರೆ ಎಲ್ಲರೂ ಭಯಪಡುತ್ತಾರೆ. ಆದರೆ ನಾವೆಲ್ಲರೂ ತಿಳಿದಿರುವುದು ತಪ್ಪು.
ಶನಿಶ್ಚರನು ಬರುವುದೇ ಪ್ರಪಂಚದ ಪಾಠ ಹೇಳಿಕೊಡಲು, ಎಲ್ಲ ರೀತಿಯ ಅನುಭವಗಳನ್ನು ಕಲಿಸಲು. ಆದರೆ ಶನಿಶ್ಚರನು ನಮ್ಮ ಜೀವನದಲ್ಲಿ ಒಳಿತು ಮಾಡಲು ಬಂದರೆ ಅಷ್ಟೈಶ್ವರ್ಯಗಳು ಕೊಟ್ಟು ಹೋಗ್ತಾನೆ. ಶನಿಶ್ಚರನು ಹೇಗೆ ಅಷ್ಟೈಶ್ವರ್ಯಗಳನ್ನು ಕೊಡುತ್ತಾನೆ ಎಂದರೆ, ಈತನ ಅಧೀನದಲ್ಲಿರುವುದೇ ಇನ್ನುಳಿದ 8 ಗ್ರಹಗಳು. ಈತನ ನಡೆಗೆ ಹಾಗೂ ಈತನ ದೃಷ್ಟಿಗೆ 8 ಗ್ರಹ ಅಲ್ಲ, ಸಕಲ ಬ್ರಹ್ಮಾಂಡವೇ ನಡುಗುತ್ತದೆ. ಹಾಗಾಗಿ ಶನಿಶ್ಚರನು ಕೊಡಲು ನಿಂತರೆ ಸ್ಥಿರಾಸ್ತಿಯನ್ನು ಕೊಡುತ್ತಾನೆ. ಇನ್ನು ಉಳಿದದ್ದು ಕೊನೆಯ 2 ಗ್ರಹ ರಾಹು ಮತ್ತು ಕೇತು. ಇನ್ನು ರಾಹುವನ್ನು ಶನಿಶ್ಚರನ ಬಲಗೈ ಎಂದು ಕರೆಯುತ್ತಾರೆ, ಕೇತುವನ್ನು ಶನಿಶ್ಚರನ ಎಡಗೈ ಎಂದು ಕರೆಯುತ್ತಾರೆ. ಶನಿಶ್ಚರನ ಅಂಶವೇ ಈ 2 ಗ್ರಹಗಳು. ರಾಹುಗ್ರಹಕ್ಕೆ ಸೇರಿದ ದೇವರುಗಳು ಯಾರೆಂದರೆ ನರಸಿಂಹ, ಶರಭೇಶ್ವರ, ಹನುಮಂತ. ಈ ರಾಹುಕೇತುಗಳ ಬಗ್ಗೆ ಇನ್ನೊಂದು ಸಂಚಿಕೆಯಲ್ಲಿ ಪ್ರತ್ಯೇಕವಾಗಿ ನಾನು ತಿಳಿಸಿಕೊಡ್ತೀನಿ. ಕೇತುಗ್ರಹದ ಬಗ್ಗೆ ಸ್ವಲ್ಪ ತಿಳಿಯೋಣ. ಕೇತುಗ್ರಹದ ಅಧಿದೇವರು ಗಣಪತಿ. ಗಣಪತಿಯ ಒಂದು ಒಳ್ಳೆಯ ಪರಿಚಯ ಪ್ರಪಂಚಕ್ಕೆಲ್ಲ ಗೊತ್ತು. ಮುಂಬರುವ ದಿನಗಳಲ್ಲಿ ಗಣಪತಿಯ ಇನ್ನೊಂದು ಮುಖದ ದರ್ಶನ ನಾನು ನಿಮಗೆ ಮಾಡಿಸುತ್ತೇನೆ. ರುದ್ರನ ಮಗನಾದ ರೌದ್ರ ಮಹಾಗಣಪತಿ.